ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಹಿಂದಿನ ಎರಡು ಸಂಚಿಕೆಗಳ ನಿಮ್ಮ ಅತೀವ ಒಂದು ರೆಸ್ಪಾನ್ಸ್ಗಳನ್ನು ನೋಡಿ ಕೆಲವೊಂದು ಮೂರು ಟಿಪ್ಸ್ಗಳನ್ನು ಹೇಳಿ ಇವತ್ತಿನ ಸಬ್ಜೆಕ್ಟನ್ನು ಚೇಂಜ್ ಮಾಡ್ತಾ ಹೋಗ್ತೀನಿ, ನಿಮ್ಮ ಮಕ್ಕಳಿಗೆ ಸಂಬಂಧಪಟ್ಟದ್ದಂತೂ. ಯಾಕಂದರೆ ಪ್ರತಿ ವಾರದಲ್ಲೂ ಕೂಡ ಬರೀ ಆರೋಗ್ಯವನ್ನು ಕೇಳ್ತಾ ಇದ್ದರೆ ನಿಮಗೂ ಬೇಜಾರಾಗ್ಬಿಡುತ್ತೆ, ಓವರ್ ಡೋಸ್ ಆಗಿಬಿಡುತ್ತೆ. ಹಾಗಾಗಿ ನನ್ನ ಸಬ್ಜೆಕ್ಟ್ನ ಸ್ವಲ್ಪ ಬದಲಾವಣೆ ಮಾಡ್ತೀನಿ. ಮೊದಲಿಗೆ ಸಾಮಾನ್ಯವಾಗಿ ಎಲ್ಲರೂ ಕೇಳೋದು ಅಂತಂದರೆ ಹೇರ್ ಲಾಸ್, ತಲೆ ಕೂದಲು ಉದುರ್ತಾ ಇದೆ. ಕಾರಣಗಳು ಬೇರೆ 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 ಇರಬಹುದು. ಕಾರಣಗಳು ಏನೇ ಇರಲಿ, ಈ ಸೊಲ್ಯೂಷನ್ಗಳನ್ನು ನೀವು ಫಾಲೋ ಮಾಡಿ ಬಹಳ ಬೇಗ ಅದರ ಫಲವನ್ನು ನೀವು ಕಾಣ್ತೀರಾ. ತಲೆ ಕೂದಲು ಏನಾಗುತ್ತೆ, ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಿಗೆ ಜಾಸ್ತಿ ಇದು ಗಮನಕ್ಕೆ ಬರುತ್ತೆ. ಆ ಎಣ್ಣೆ ನೀರು ಹಾಕ್ಕೊಂಡಾಗ, ತಲೆಯಿಂದ ಸ್ನಾನ ಮಾಡಿದಾಗ ಹಿಡಿ ಹಿಡಿಯಷ್ಟು ಕೂದಲುಗಳು ತಲೆಯಿಂದ ಉದುರ್ತಾ ಇರ್ತವೆ. ಅದಕ್ಕೆ ಕಾರಣ ನಮ್ಮ ಜೀವನ ಶೈಲಿ. ಬಂಧುಗಳೇ, ಹಿಂದಿನ ಕಾಲದಲ್ಲಿ ಅಭ್ಯಂಜನ ಅನ್ನುವುದೇ ಒಂದು ಶಾಸ್ತ್ರವಾಗಿತ್ತು. ಹಬ್ಬ ಹರಿದಿನಗಳಲ್ಲಿ ಅವತ್ತೇನು ಮಾಡ್ತಾಯಿತ್ತು ಅಂತಂದರೆ, ಕೆಲವೊಂದು ಶಾಸ್ತ್ರಗಳನ್ನು ಮಾಡಿ ಈ ಅರಳೆ ಎಣ್ಣೆ ಅಥವಾ ಹರಳೆಣ್ಣೆ, ಅರಳನ್ನು ಹುರಿದು ಮಾಡಿ ತೆಗೆದಂತಹ ಎಣ್ಣೆಗೆ ಹರಳೆಣ್ಣೆ ಅಂತ ಹೇಳ್ತಾರೆ. ಅದನ್ನು ಚೆನ್ನಾಗಿ ಕಾಸಿ ಮಾಡಿ ನೆತ್ತಿಗೆ ಹಚ್ಚಿ 10-15 ನಿಮಿಷ ಹಾಡುಗಳನ್ನು ಹೇಳ್ಕೊಂಡು ಅದನ್ನು ಆನಂದವನ್ನು ಸವಿತಾ ಇದ್ರು. ಅದು ನೆಂದಾಗ ಏನಾಗ್ತಾಯಿತ್ತು, ತಲೆಯಲ್ಲಿರುವಂತಹ ಶ್ವೇತರಂಧ್ರಗಳ ಮುಖಾಂತರ ಒಳಗಡೆ ಇಳಿದು ಅದರ ಒಳಗಡೆ ಇರುವಂಥದ್ದೆಲ್ಲ ಕ್ಲೀನ್ ಮಾಡ್ತಾಯಿತ್ತು, ಕ್ಲೆನ್ಸ್ ಮಾಡ್ತಾಯಿತ್ತು. ಈಗ ಎಲ್ಲಿದೆ ಆ ಕಾಲುವೆ ಹೊರಟೋಯ್ತು. ಎಣ್ಣೆ ಅಂತಂತಂದರೆ ಅಲರ್ಜಿ ಎಲ್ಲರಿಗೂ ಕೂಡ. ಹಾಗಾಗಿ ಪ್ರತಿಯೊಬ್ಬರು ಕೂಡ ತಾವೂ ಮಾಡ್ತಾ ಇಲ್ಲ, ತಮ್ಮ ಮಕ್ಕಳಿಗೂ ಕೂಡ ಇದನ್ನು ಮಾಡ್ತಾ ಇಲ್ಲ. ಅಭ್ಯಂಜನ ಅನ್ನುವುದೇ ಒಂದು ದೊಡ್ಡ ಎಪಿಸೋಡು. ಅಭ್ಯಂಜನ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅದು ಮಾಡಿದವರಿಗೆ ಅದರ ಮಜಾ ಗೊತ್ತು. ಯಾವ ವ್ಯಕ್ತಿ ಬೆಳಗ್ಗೆ ಬೇಗ ಎದ್ದು ಹರಳೆಣ್ಣೆಯನ್ನು ತಲೆಯ ಮೇಲೆ ಇಟ್ಕೊಂಡು ಚೆನ್ನಾಗಿ ಮೈಗೆಲ್ಲ ಎಣ್ಣೆಯನ್ನು ಮಸಾಜ್ ಮಾಡಿಕೊಂಡು ಕೇವಲ 1 ಗಂಟೆ ಕಾಲ ನೆನೆಸಿ ಸೀಗೆ ಪುಡಿಯಲ್ಲಿ ಸ್ನಾನ ಮಾಡ್ತಾನಲ್ಲ, ಆಗ ಅವತ್ತು ಮನಸ್ಸು ಹಗುರವಾಗುತ್ತೆ, ದೇಹ ಹಗುರವಾಗುತ್ತೆ, ದೇಹದ ಮೈಕೈ ನೋವುಗಳು ಕಡಿಮೆ ಆಗ್ತಾ ಹೋಗುತ್ತೆ. ಇಷ್ಟೊಂದು ಪಾಸಿಟಿವ್ ಗುಣಗಳು ಆ ಒಂದು ಅಭ್ಯಂಜನದಲ್ಲಿದೆ. ಆದರೆ ಈಗಿನ ಕಾಲದಲ್ಲಿ ಏನು ಮಾಡ್ತಾ ಇದ್ದಾರೆ, ಜಿಡ್ಡು, ಅದನ್ನು ಯಾರು ಉಜ್ಜೋರು, ಯಾರು ಕ್ಲೀನ್ ಮಾಡ್ತಾರೆ, ಸೀಗೆ ಪುಡಿ ಕಾಸ್ಟ್ಲಿ, ಹೀಗಾಗಿ ಶಾಂಪೂವಿಗೆ ಮೊರೆ ಹೋಗ್ತಾ ಇದ್ದಾರೆ. ಶಾಂಪೂವಿಗೆ ಮೊರೆ ಹೋಗ್ತಿದ್ದಾಗ ಏನಾಗ್ತದೆ, ನಿಮ್ಮ ಕೆಲಸ ಸುಲಭ ಆಗ್ತಾ ಇದೆ. ಆದರೆ ನಿಮ್ಮ ನೆತ್ತಿಯ ಭಾಗದಲ್ಲಿ 3 ಲೇಯರ್ಗಳಿದೆ. ಮೇಲ್ಗಡೆ ಲೇಯರಲ್ಲಿ ಆ ನಿಮ್ಮ ಸೋಪಿನ ಆ ಒಂದು ಕಾನ್ಸಂಟ್ರೇಷನ್ ಏನಿರುತ್ತಲ್ಲ, ಆ ಒಂದು ಸೊಲ್ಯೂಷನ್, ಅದು ಒಳಗಡೆ ಇಳೀತದೆ. ಶಾಂಪೂನಲ್ಲಿ ಒಳಗಡೆ ಇಳಿದು ಶ್ವೇತ ಗ್ರಂಥಿಗಳ ಮುಖಾಂತರ ಒಳಗಡೆ ಹೋಗಿ ಅಲ್ಲಿ ಒಂದು ಆಯಿಲ್ ಉತ್ಪಾದನೆ ಮಾಡುವಂತಹ ಗ್ರಂಥಿಗಳಿದೆ, ಅದರಲ್ಲಿರೋ ಆಯಿಲ್ಗಳನ್ನೆಲ್ಲ ಎಳೆದು ಹಾಕ್ತಾ ಇದೆ. ಹಾಗಾಗಿ ನಿಮ್ಮ ಆ ಕೂದಲಿನ ಬುಡದಲ್ಲಿ ಯಾವಾಗ ನರಿಷ್ಮೆಂಟ್ ಇರೋದಿಲ್ಲ, ನಿಮ್ಮ ಕೂದಲುಗಳು ಒಣಗಿ ಬಾಡಿ ಕಿತ್ತು ಹೋಗ್ತಾ ಇದೆ. ನೋಡಿ, ಈಗ ನಮ್ಮ ಮಾಡರ್ನ್ ಮೆಡಿಸನ್ ಏನು ಶಾಂಪು ಅಂತ ಉಪಯೋಗಿಸ್ತೀವಲ್ಲ, ಅದು ನಮ್ಮ ಅರ್ಜೆಂಟ್ಗೆ ಉಪಯೋಗ ಆದರೂ ಕೂಡ ಅದೇನು ಮಾಡ್ತಾಯಿದೆ, ನಮ್ಮ ಆ ಒಂದು ಒಳಗಡೆ ಇಳಿದು, ಶ್ವೇತಗ್ರಂಥಿಗಳ ಒಳಗಡೆ ಇಳಿದು ಆ ಬೇರಿನ ಒಂದು ಕೂದಲಿನ ಬೇರಿರುತ್ತಲ್ಲ ಅದನ್ನು ನಿರ್ನಾಮ ಮಾಡ್ತಾಯಿದೆ. ಯಾಕೆ ತೆಂಗಿನ ಒಂದು ಬುಡಕ್ಕೆ ಆ್ಯಸಿಡ್ ಹಾಕಿದ್ರೆ ಮರ ಸುಟ್ಟೋಗ್ಬಿಡುತ್ತೋ ಹಾಗೆ ಬುಡವನ್ನೇ ಅದರ ಸಾರವನ್ನು ಕಿತ್ತಾಕಿದಾಗ ಏನಾಗುತ್ತೆ, ಆ ಮುರುಟಿ ಆ ಕೂದಲುಗಳು ಉದುರೋಗ್ತಾ ಇದೆ. ಅಷ್ಟೇ ಅಲ್ಲಿ ಆಗ್ತಾ ಇರೋದು. ಹಾಗಾಗಿ ಕೂದಲಿನ ಮರುಹುಟ್ಟು ಮಾಡೋಕ್ಕೆ ಯಾವುದು ಕಾರಣ? ನಮ್ಮ ದೇಹದಲ್ಲಿ ಲಿವರ್. ನಿಮ್ಗೆ ಆಶ್ಚರ್ಯ ಆಗ್ಬೋದು, ತಲೆ ಕೂದಲು ಅಂತ ಅಂದ್ಬಿಟ್ಟು ಬರೀ ತಲೆಗೆ ಔಷಧಿಗಳಾಗಲಿ ಅಥವಾ ಬೇರೆ ಬೇರೆ ಆಯಿಲ್ಗಳಾಗಲಿ ಇಲ್ಲ ಕೋಟ್ಯಾಂತರ ರೂಪಾಯಿ ಇರುವಂಥ ಫ್ಯಾಕ್ಟ್ರಿಗಳಿಂದ ತಂದಂಥ ಔಷಧಿಗಳನ್ನು ಹಾಕುವ ಬದಲು ನಿಮ್ಮ ಲಿವರ್ನ ಟೋನಿಫೈ ಮಾಡ್ತು ಅಂತಂದರೆ ನಿಮ್ಮ ತಲೆ ಕೂದಲು ಸೊಂಪಾಗಿ ಬೆಳೆಯುತ್ತೆ. ಯಾರೋ ಕೇಳಿದ್ರು, 70-75 ವರ್ಷದ ಮುದುಕಪ್ಪ ಫುಲ್ ಬಾಲ್ಡ್ ಆಗಿರುತ್ತೆ, ಬಂದ್ಬಿಟ್ಟು ಆವಾಗ ಅವನು ಕೆಳಗೆ ಬಂತು ಅಂತಂದಾಗ ಅವನು ಮಾನಸಿಕ ಪೇಷಂಟ್ ಅಂತ ನಾವು ತೀರ್ಮಾನ ಮಾಡ್ಬೋದು. ಯಾಕಂದರೆ ಇದು ಬಹಳ ಬೇಜಾರಿಂದ ಹೇಳ್ತೀನಿ, ಕೆಲವು ವಿಷಯಗಳನ್ನು ನಾವು ರಿಯಾಲಿಟಿನ ನಾವು ಅನಲೈಸ್ ಮಾಡ್ಕೊಳ್ಳೋದಿಲ್ಲ. ಯಾವ ಯಾವ ವಯಸ್ಸಿನಲ್ಲಿ ಏನೇನು ಆಗಬೇಕೋ ಅದು ಆಗದೇ ಇದ್ದಾಗ ದೋಷ ಅಷ್ಟೇ. ಒಬ್ಬ 70 ವರ್ಷದ ಮುದುಕ ಬಂದು ತಲೆ ಕೂದಲು ಬೆಳೆಯಿಲ್ಲ ಅಂತಂದರೆ ಅದು ಒಂದು ಅಸಹಜ, ಅದನ್ನು ನಾವು ನೆಗ್ಲೆಕ್ಟ್ ಮಾಡೋಣ. 30-40 ವರ್ಷದಲ್ಲಿ ತಲೆ ಕೂದಲು ಉದುರ್ತಾ ಇತ್ತು, ಅಂತಹ ಟೈಮಲ್ಲಿ ಖಂಡಿತ ಅದಕ್ಕೆ ಗುಣ ಮಾಡಬಹುದು. ಟ್ರೀಟ್ಮೆಂಟು ಬಹಳ ಬಹಳ ಸುಲಭ. ಇದಕ್ಕೆ ಏನು ಅಂತಂದರೆ ಕಿಡ್ನಿ ಮೆರಿಡಿಯನ್ ಅಂತ ಹೇಳ್ತೀವಿ. ನಿಮ್ಮ ಕೈ ತಗೊಳ್ಳಿ, ನಿಮ್ಮ ಉದ್ದದ ಬೆರಳಿರುತ್ತಲ್ಲ ಅದರಲ್ಲಿ ಪಕ್ಕದಲ್ಲಿ, ಒಗರಿನ ಪಕ್ಕದಲ್ಲಿ ಒಂದು ಕಪ್ಪು ಡಾಟ್, ಪೆನ್ ತೋರಿಸ್ತೀನಿ ನಾನು, ಈ ಜಾಗದಲ್ಲಿ ಒಂದು ಕಪ್ಪು ಚುಕ್ಕಿಯನ್ನು ಹಾಕಿ, ಕಣ್ಣು ಕಪ್ಪಿರ್ಬೋದು ಅಥವಾ ಕಪ್ಪು ಪೆನ್ಸಿಲ್ ಇರ್ಬೋದು, ಒಂದು ಸಣ್ಣ ಒಂದು ಚುಕ್ಕಿಯನ್ನು ಹಾಕಿ ಒಂದು 3 to 4 hours ಬಿಟ್ಬಿಡಿ. ನಿಮ್ಮ ತಲೆ ಕೂದಲು ಉದುರೋದು ಕಡಿಮೆ ಆಗುತ್ತೆ ಬಂಧುಗಳೇ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಈ ಉದ್ದದ ಬೆರಳಿನ ಪಕ್ಕದ ಭಾಗದಲ್ಲಿ, ಉಗುರಿನ ಪಕ್ಕದಲ್ಲಿ ಒಂದು ಕಪ್ಪು ಚುಕ್ಕಿ ಹಾಕಿದ್ರೆ ವರ್ಕ್ ಆಗುತ್ತಾ? ಹೌದು, ಅದೇ ನೀವು ಸಪ್ರೇಟ್ ವಿದ್ಯೆ, ಕಲರ್ ಥೆರಪಿ ಅಂತ ಬರುತ್ತೆ. ಒಂದೊಂದು ಕಲರ್ ಕೂಡ ನಮ್ಮ ದೇಹದ ಮೇಲೆ ಅಷ್ಟು ಪರಿಣಾಮಗಳನ್ನು ಉಂಟು ಮಾಡುತ್ತೆ. ಜೊತೆಗೆ ಒಂದು ತಟ್ಟೆ ತಗೊಂಡು ಅದರಲ್ಲಿ ತೆಳುವಾಗಿ ಕೊಬ್ಬರಿ ಎಣ್ಣೆಯನ್ನು ಹರಡಿ ಎರಡು ಕೈಗಳನ್ನು ಅದ್ದಿ ಬರೀ ಟಿಪ್ ಆಫ್ the ಬೆರಳುಗಳು, ನಿಮ್ಮ ಬೆರಳಿನ ತುದಿಗಳು ಮಾತ್ರ ಎಣ್ಣೆ ತಗಲಬೇಕು. ಹಾಗೆ ಮಾಡಿ ನೇರವಾಗಿ ತೆಗೆದು ನಿಮ್ಮ ತಲೆಯ ಮೇಲ್ಗಡೆ ಹೀಗೆ ಬಲವಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಮಾಡಬೇಕಾಗಿದ್ದೇನು ಕಲ್ಪನೆ. ಪ್ರತಿಯೊಂದು ಹೀಲಿಂಗಲ್ಲೂ ಕೂಡ ಪದೇ ಪದೇ ಹೇಳ್ತಾ ಇರ್ತೀನಿ, ಥಾಟ್ ಪ್ಲಸ್ ಎಮೋಷನ್, ಆಲೋಚನೆ ಪ್ಲಸ್ ಭಾವನೆಗಳು ಸೇರಿದಾಗ ಮಾತ್ರ ಅದು ಟ್ರೀಟ್ಮೆಂಟ್ ಆಗುತ್ತೆ. ಎಣ್ಣೆಯಲ್ಲಿ ಬೆರಳನ್ನು ಅದ್ದಿರ್ತೀರಾ, ಬರೀ ಟಿಪ್ ಆಫ್ the ಬೆರಳು ತಲೆಯ ಮೇಲೆ ಹೀಗೆ ಇಟ್ಕೋತೀರಾ. ಹೀಗೆ ಇಟ್ಕೊಂಡಾಗ ಏನಾಗುತ್ತೆ, ಈ ಸ್ಕಲ್ಪ್ ಅಂತ ಏನು ಹೇಳ್ತೀವಲ್ಲ, ತಲೆಯ ಬುರುಡೆ, ತಲೆಯ ಬುರುಡೆಗೆ ನಿಮ್ಮ 5 ಬೆರಳುಗಳು ಕೂಡ 10 ಬೆರಳುಗಳು ಕಾಂಟ್ಯಾಕ್ಟ್ ಇರುತ್ತೆ. ಕಣ್ಣು ಮುಚ್ಕೊಂಡಾಗ ಏನಾಗುತ್ತೆ, ಒಂದು ರೌಂಡ್, 2 ರೌಂಡ್ ಫಾರಮ್ ಆಗುತ್ತೆ. ಅದರೊಳಗೆ ಒಂದು ರೀತಿಯ ಎಲೆಕ್ಟ್ರಾನಿಕ್ ವೇವ್ಸ್ಗಳು ಉತ್ಪತ್ತಿಯಾಗುತ್ತೆ. ಅದು ಏನು ಮಾಡುತ್ತೆ, ಒಳಗಡೆ ಅದು ಆ್ಯಕ್ಟಿವೇಟ್ ಆಗ್ತಾ ಹೋಗುತ್ತೆ. ಅದು ಆ್ಯಕ್ಟಿವೇಟ್ ಆಗಿ ಅಲ್ಲಿರುವಂಥ ಶ್ವೇತ ಗ್ರಂಥಿಗಳನ್ನು ಒಂದು ಎನರ್ಜಿ ಕ್ರಿಯೇಟ್ ಮಾಡುತ್ತೆ. ಇದಕ್ಕೆ ಇನ್ವಿಸಿಬಲ್ ಎನರ್ಜಿ ಅಂತ ಹೇಳ್ತೀವಿ, ಕಣ್ಣಿಗೆ ಕಾಣದ ಶಕ್ತಿ. ಆ ಒಂದು ಟ್ರೀಟ್ಮೆಂಟಿಂದ ಕೇವಲ ಒಂದು ತಿಂಗಳೊಳಗಡೆ ನಿಮ್ಮ ಪದೇ ಪದೇ ತಲೆ ಕೂದಲು ಉದುರ್ತಾ ಇದ್ದಿದ್ದು ನಾರ್ಮಲ್ಗೆ ಬಂದ್ಬಿಡುತ್ತೆ. ಅಷ್ಟೇ ಅಲ್ಲ, ಮತ್ತೆ ತಿರ್ಗಾ ಹುಟ್ಟಕ್ಕೆ ಶುರುವಾಗುತ್ತವೆ. ಎಷ್ಟು ಆಶ್ಚರ್ಯ ಅಲ್ವಾ? ಇದು ಕೂದಲ ಉದುರುವ ಸಮಸ್ಯೆಗೆ ಪರಿಹಾರ. ನೆಕ್ಸ್ಟು ಜ್ವರ. ತುಂಬ ಜ್ವರ ಬಂದ್ಬಿಟ್ಟಿರುತ್ತೆ. ಕೇಳ್ಬೋದು, ಜ್ವರ ಅಂತಂತಂದರೆ ಸಾವಿರಾರು ಥರ ಇದೆ, ಒಂದೇನೋ ಲಿಸ್ಟ್ ಕೂಡ ಮಾಡೋಕ್ಕಾಗೋದಿಲ್ಲ. ಟೈಫಾಯ್ಡಿಂದ ಜ್ವರ ಬರ್ಬೋದು, ಅಥವಾ ಅಜೀರ್ಣದಿಂದ ಜ್ವರ ಬರ್ಬೋದು, ಕೋಲ್ಡಿಂದ ಬರ್ಬೋದು. ಜ್ವರ ಅಂತಂದರೆ ದೇಹದ ಟೆಂಪರೇಚರ್ ಜಾಸ್ತಿ ಆಗಿರೋದು. ಜ್ವರ ಅನ್ನೋದು ಒಂದು ಕಾಯಿಲೆ ಅಲ್ಲ, ದೇಹದ ಒಂದು ಮೆಕ್ಯಾನಿಸಮ್. ಯಾವಾಗ ನಮ್ಮ ದೇಹದಲ್ಲಿ ವೈರಾಣುಗಳು ಬಂದು ಒಂದು ತೊಂದರೆ ಮಾಡ್ತಿರುತ್ತವೋ ಅದನ್ನು ಹೊಡೆದೋಡ್ಸೋಕ್ಕೋಸ್ಕರ ದೇವರೇ ಕ್ರಿಯೇಟ್ ಮಾಡಿರುವಂತಹ ಒಂದು ಸಿಸ್ಟಮ್ ಅದು, ಬಯೋಲಾಜಿಕಲ್ ಸಿಸ್ಟಮ್. ಬಿಳಿಯ ರಕ್ತ ಕಣಗಳು ಆ ಕೆಂಪು ರಕ್ತ ಕಣಗಳು ಫೈಟ್ ಮಾಡಿದಾಗ ಆ ಕ್ರಿಮಿಗಳ ಮೇಲೆ ಅಟ್ಯಾಕ್ ಮಾಡೋಕ್ಕಾಗ ಯಾವಾಗ ಬಿಳಿಯ ರಕ್ತ ಕಣಗಳು ಜಾಸ್ತಿ ಆಗುತ್ತೋ ಉಷ್ಣತೆ ಜಾಸ್ತಿಯಾಗಿ ನಮ್ಮ ದೇಹ ಜ್ವರ ಬರುತ್ತೆ. ಆಯಿತು, ಅದನ್ನು ಹಾಗೆ ಬಿಟ್ಟರೆ ಏನಾಗುತ್ತೆ? ಬ್ರೈನ್ಗೆ ಹೋಗಿ ಬ್ರೈನ್ ಫೀವರ್ ಬಂದು ಮನುಷ್ಯ ಸಾಯಲೂಬಹುದು. ತಕ್ಷಣಕ್ಕೆ ಡಾಕ್ಟರ್ ಹತ್ರ ಹೋಗೋಕ್ಕೆ ಸಮಯ ಇರೋಲ್ಲ, ತಕ್ಷಣವೇ ರಾತ್ರಿ ಆಗುತ್ತೆ ಅಥವಾ ಶನಿವಾರ ಭಾನುವಾರ ಡಾಕ್ಟ್ರ್ ಸಿಗೋದಿಲ್ಲ, ಜ್ವರ ಕಡಿಮೆ ಮಾಡಬೇಕು. ಈಗ ನಾವೇನು ಮಾಡ್ತಾಯಿದ್ದೀವಿ, ಡೋಲೋ 65 ಅದು ಇದು ನುಂಗ್ಬಿಟ್ಟು ಸುಮ್ಮನೆ ತಾತ್ಕಾಲಿಕವಾಗಿ ಏನೇನೋ ಮಾಡ್ತಾಯಿದ್ದೀವಿ. ಅದಕ್ಕಿಂತ ಬಹಳ ಸುಲಭ ಎಫೆಕ್ಟಿವ್ ಮಾರ್ಗ ಅಂತಂದರೆ ಒಂದು ತಟ್ಟೆ ತಗೊಳ್ಳಿ, ತಟ್ಟೆಯಲ್ಲಿ ಐಸ್ ಕೋಲ್ಡ್ ವಾಟರ್ ತಗೊಳ್ಳಿ, ಕೇವಲ ನಿಮ್ಮ 10 ಬೆರಳುಗಳನ್ನು ಆ ನೀರಿನಲ್ಲಿ ಅದ್ದಿ ಕೇವಲ 2ರಿಂದ 3 ನಿಮಿಷ ಹೀಗೆ ಇಟ್ಟರೆ ಸಾಕು, ನಿಮ್ಮ ಟೆಂಪರೇಚರು 103, 104 ಇದ್ದಿದ್ದು 97, 98ಕ್ಕೆ ಬರಕ್ಕೆ ಶುರು ಆಗುತ್ತೆ. ಅಂದರೆ ನಮ್ಮ ಬೆರಳಿನ ತುದಿಯಲ್ಲಿ ಎನರ್ಜಿ ಸೆಂಟರ್ಗಳಿದೆ. ನಾವು ಇನ್ನೊಬ್ರಿಗೆ ಆಶೀರ್ವಾದ ಮಾಡುವಾಗ ಎರಡು ಕೈಗಳಲ್ಲಿ ಹೀಗೆ ಆಶೀರ್ವಾದ ಮಾಡ್ತೀವಿ. ರೇಖಿ ಎನರ್ಜಿ ಕೊಡುವಾಗ ಕೈಗಳನ್ನು ಇಟ್ಟುಕೊಂಡು ಹೀಗೆ ನಾವು ಎನರ್ಜಿಗಳನ್ನು ಕೊಡ್ತೀವಿ. ಅದು ಏನು ತೋರಿಸುತ್ತೆ ಅಂದರೆ ನಮ್ಮ ಅಂಗೈಗಳಲ್ಲೇ ನಮ್ಮ ಆರೋಗ್ಯ ಇದೆ. ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ತಿರುವಂತಹ ಎಲ್ಲ ಒಂದು ಎಲೆಕ್ಟ್ರಾನಿಕ್ ಸರ್ಕ್ಯೂಟ್ ಏನಿದೆಯಲ್ಲ ಅದರ ಎಂಡು ತುದಿಗಳೇ ಈ ಬೆರಳುಗಳು. ಹಾಗಾಗೇ ಒಂದು ವ್ಯಕ್ತಿಯನ್ನು ಟಚ್ ಮಾಡಿದಾಗ ಮೈ ಜುಮ್ ಅನ್ನೋದು, ಅಥವಾ ಬೇರೆ ಬೇರೆ ಗಂಡು ಹೆಣ್ಣುಗಳು ಸ್ಪರ್ಶ ಮಾಡಿದಾಗ ಒಂದು ರೋಮಾಂಚನ ಆಗೋದು, ಈ ಅನುಭವಗಳೆಲ್ಲ ಆಗೋದಕ್ಕೆ ಕಾರಣ ಆ ಒಂದು ಬಯೋ ಎನರ್ಜಿ ನಮ್ಮ ಬೆರಳಿನ ತುದಿಗಳಿಂದ ಹೊರಗಡೆ ಹೊರ ಹೊಮ್ಮುವುದು. ಕೇಳ್ಬೋದು, ಅವೆಲ್ಲ ನಿಜಾನಾ, ನಂಬೋದಾ ಅಂತ. ಖಂಡಿತ ನಂಬಲೇಬೇಕು, ನಂಬ್ತೀರಾ. ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಇವತ್ತಿಗೆ ಪ್ರತಿಯೊಂದು ಕೂಡ ಸೈಂಟಿಫಿಕ್ ಆಧಾರ ಇದೆ. ಇವತ್ತು ಕೂಡ ಕೆರ್ಲಿಯನ್ ಕ್ಯಾಮರಾ ಅಂತ ಇದೆ, ಕೇವಲ ಒಂದು 10-15 ಸಾವಿರ ರೂಪಾಯಿಗೆಲ್ಲ ಈಗ ಸಿಗ್ತಾ ಇದೆ. ಅದರಲ್ಲಿ ನಾವು ಫೋಟೋ ತೆಗೆದಾಗ ಒಬ್ಬ ಮನುಷ್ಯ ಮೆಡಿಟೇಷನ್ ಮಾಡುವ ಮುಂಚೆ ಅವನ ಕೈ ಬೆರಳುಗಳನ್ನು ಫೋಟೋ ತೆಗೀರಿ, ಮೆಡಿಟೇಷನ್ ಆದ ಮೇಲೆ ಕೈ ಬೆರಳುಗಳನ್ನ ತೆಗೀರಿ, ಕ್ಲೀನಾಗಿ ಆ ಬೆರಳಿನ ಸುತ್ತಲೂ ಕೂಡ ಆ ಒಂದು ಪ್ರಭಾವಲಯ ಕ್ರಿಯೇಟ್ ಆಗಿರೋದನ್ನು ಕೆರ್ಲಿಯನ್ ಕ್ಯಾಮ್ರಾದಲ್ಲಿ ಸುಲಲಿತವಾಗಿ ನೀವೇ ಕಣ್ಣು ಮುಂದೆ ನೋಡ್ಬೋದು. ಅಂದಮೇಲೆ ಇದರಲ್ಲಿ ಅನುಮಾನದ ಪ್ರಶ್ನೆನೇ ಇಲ್ಲ. ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ ನಮ್ಮ ಬೆರಳಿನ ತುದಿಗಳಿಗೆ ಅಷ್ಟು ಶಕ್ತಿ ಇದೆ. ಹಾಗಾಗಿ ತಲೆಯ ಕೂದಲು ಉದುರೋಕ್ಕೂ ಕೂಡ ಎಣ್ಣೆಯಲ್ಲಿ ಇಟ್ಟು ತಲೆಯ ಮೇಲೆ ಇಟ್ಕೋತೀರಾ.
ಜ್ವರ ಬಂದಾಗ ಆ 2 ತಟ್ಟೆಗಳಲ್ಲಿ ಐಸ್ ಕೋಲ್ಡ್ ವಾಟರ್ಗೆ 5 ಬೆರಳುಗಳನ್ನು ಮಾತ್ರ ತುದಿ ಆ ಟಿಪ್ಗಳು ಟಚ್ ಆಗೋ ಹಂಗೆ ಹೀಗಿಟ್ಕೊಂಡಾಗ ನಿಮ್ಮ ಜ್ವರದ ತಾಪ ಕಡಿಮೆ ಆಗುತ್ತೆ. ಯಾವಾಗ ಜ್ವರದ ತಾಪ ಕಡಿಮೆ ಆಗುತ್ತೆ ಆಮೇಲೆ ಮುಂದಿನ ಕ್ರಿಯೆಗಳನ್ನು ನೀವು ಮಾಡಬಹುದು. ಇದು ಎಲ್ಲ ಕೈಗಳನ್ನು ಉಪಯೋಗಿಸಿ ಮಾಡೋವಂಥದ್ದು. ತಕ್ಷಣವೇ ಇವಾಗ ಕೋಲ್ಡ್ ಸೀಸನ್ನು, ಗಂಟ್ಲು ಮೂಗು ಎಳಿತಾ ಇದೆ, ತಕ್ಷಣ ಯಾವುದು ಮಾತ್ರೆ ತಗೊಳ್ಳೋಕೆ ಇಷ್ಟ ಇಲ್ಲ, ತಕ್ಷಣಕ್ಕೆ ಏನು ಮಾಡಬೇಕು? ಗಂಟ್ಲು ಕಟ್ಟಿರುತ್ತೆ, ಕಫ ಆಗಿರುತ್ತೆ, ಬಹಳ ಸುಲಭ. ಅಡುಗೆ ಮನೆಗೆ ಹೋಗಿ ಶುದ್ಧವಾಗಿರುವಂತಹ ಒಂದು ಅವಲಕ್ಕಿ ತಗೊಳ್ಳಿ, ಸ್ವಲ್ಪ ಹುರುಗಡಲೆ ತಗೊಳ್ಳಿ. ಹುರುಗಡಲೆಯನ್ನು ಸ್ವಲ್ಪ ಬಿಸಿ ಮಾಡಿ ಅವಲಕ್ಕಿ ಸೇರಿಸಿ ಸ್ವಲ್ಪ ಸ್ವಲ್ಪನೇ ನಿಧಾನಕ್ಕೆ ತಿಂತಾಯಿರಿ. ಕೇವಲ 10 ನಿಮಿಷಗಳಲ್ಲಿ ಗಂಟಲಲ್ಲಿ ಕಟ್ಟಿರುವಂತಹ ಕಫ, ಮೂಗಲ್ಲಿ ಎಳಿತಾ ಇರುವಂತಹ ನೆಗಡಿ ಕೂಡ ಕಡಿಮೆ ಆಗುತ್ತೆ ಬಂಧುಗಳೇ. ಆದರೆ ಒಂದು ಗಂಟೆ ಕಾಲ ತಣ್ಣೀರನ್ನು ಕುಡಿಬಾರ್ದು. ನೀರು ಕುಡಿದು ಬಿಟ್ಟರೆ ಅವಲಕ್ಕಿ ಬೇಗ ಒಳಗಡೆ ಅರಳುತ್ತೆ. ಹಾಗಾಗಿ ತಕ್ಷಣದಲ್ಲೇ ನಿಮಗೆ ಆ ಸೋರ್ತಿರುವಂತಹ ಮೂಗಿರ್ಬೋದು, ಗಂಟ್ಲ ಕಫ ಇರ್ಬೋದು, ಎರಡೂ ಕೂಡ ಆ ಹುರಿದ ಹುರಗಡಲೆ ಮತ್ತು ಅವಲಕ್ಕಿಯ ಸಂಯೋಜನೆಯಿಂದ ನಿಮ್ಮ ಕಂಟ್ರೋಲ್ಗೆ ಬರ್ತಾ ಹೋಗುತ್ತೆ. ಹಾಗೆಯೇ ಸಾಕಷ್ಟು ಔಷಧಿಗಳು ಮಾಡಿಬಿಡ್ತೀವಿ ಚಳಿಗಾಲದಲ್ಲಿ. ಮೆಣಸು, ಲವಂಗ, ಸ್ಪೈಸಿ ಅಥವಾ ಆಹಾರದಲ್ಲೇ ಇರ್ಬೋದು. ಎಲ್ಲ ಆಗಿ ಏನಾಗುತ್ತೆ, ಹೊಟ್ಟೆ ಉರಿ ಬಂದ್ಬಿಡುತ್ತೆ. ಹೊಟ್ಟೆ ಉರಿ ಬಂದಾಗ ಏನು ಮಾಡೋದು? ಹೊಟ್ಟೆ ಒಳಗಡೆ ಏನು ನಡೀತಿರುತ್ತೆ ಅಂತ ನಮಗೆ ಗೊತ್ತಿರೋದಿಲ್ಲ. ಆದರೆ ವಾತ, ಪಿತ್ತ, ಕಫ ಇಡೀ ದೇಹದ ಆರೋಗ್ಯವನ್ನು ಕಂಟ್ರೋಲ್ ಮಾಡ್ತಾ ಇರೋದೇ ಆ ಮೂರು ವಿಷಯಗಳು, ವಾತ, ಪಿತ್ತ, ಕಫ. ಯಾವಾಗ ಉರಿ ಅಂತಂತೀವೋ, ಉರಿ is equal to ಬೆಂಕಿ. ಆ ಬೆಂಕಿ ಶಮನ ಮಾಡೋಕ್ಕೆ ಏನು ಮಾಡ್ತೀವಿ? ನೀರು ಹಾಕ್ತೀವಿ ಅಥವಾ ತಂಪು ಮಾಡ್ತೀವಿ. ಅದೇ ಒಂದು ತತ್ವದ ಆಧಾರದ ಮೇಲೆ ಅಕ್ಕಿ ಮತ್ತು ಹೆಸರು ಕಾಳುಗಳನ್ನು ತಗೊಳ್ಳಿ ಅಥವಾ ಹೆಸರು ಬೇಳೆಯನ್ನು ತಗೊಳ್ಳಿ, ಸಮ ಪ್ರಮಾಣದಲ್ಲಿ ತಗೊಂಡು ಚೆನ್ನಾಗಿ ಅದರಲ್ಲಿ ಗಂಜಿಯನ್ನು ಮಾಡಿ ಅದಕ್ಕೆ ಸ್ವಲ್ಪ ಸಕ್ಕರೆ ಅಥವಾ ಸ್ವಲ್ಪ ಬೆಲ್ಲವನ್ನು ಹಾಕಿ ಪಾಯಸ ಮಾಡ್ತೀವಲ್ಲ, ಅದು ಹೆಸರು ಬೇಳೆಯ ಪಾಯಸ ಮಾಡಿಕೊಂಡು ಸ್ವಲ್ಪ ಏಲಕ್ಕಿ ಜೊತೆಯನ್ನು ಹಾಕಿ ಅದನ್ನು ತಿಳಿಯಾಗಿ ಮಾಡಿ ಒಂದು 2-3 ಲೋಟ ಕುಡಿಬೇಕು. 3 ದಿವಸಗಳ ಕಾಲ ಕಾಫಿಯನ್ನು ಕಡಿಮೆ ಮಾಡಿ, ಕಾಫಿ ಟೀ ಎರಡು ಎಂತಹ ಹೊಟ್ಟೆಯ ಉರಿದ್ರೂ ಕೂಡ ಶಮನವಾಗುತ್ತೆ. ಯಾಕಂದರೆ ಆ ಹೆಸರ ಬೇಳೆಯನ್ನಲ್ಲಿ ಒಂದು ರೀತಿಯ ಔಷಧಿ ಇರುತ್ತೆ, ಅದು ಒಳಗೆ ಲೈನಿಂಗ್ ಇರುತ್ತೆ. ನಮ್ಮ ದೇಹದಲ್ಲಿ ಹೊಟ್ಟೆಯ ಸುತ್ತಲೂ ಇರುವಂತಹ ಲೈನಿಂಗಿಗೆ, ಆ ಒಂದು ಒಳಗಡೆಯಂತಹ ಗೋಡೆಗೆ ಅದು ಒಂದು ರಕ್ಷಣಾ ಕವಚವಾಗಿ ಕೆಲಸ ಮಾಡಿ ನಮ್ಮ ಹೊಟ್ಟೆಯಲ್ಲಿ ಏನು ಹೈಡ್ರೋಕ್ಲೋರಿಕ್ ಆಸಿಡ್ ಉತ್ಪತ್ತಿ ಆಗ್ತಾ ಇರುತ್ತಲ್ಲ, ಅದರಿಂದ ನಮ್ಮ ಹೊಟ್ಟೆಯ ಲೇಯರ್ಗೆ ರಕ್ಷಣೆಯನ್ನು ಕೊಡುತ್ತೆ ಬಂಧುಗಳೇ. ಆವಾಗ ಏನಾಗುತ್ತೆ, ಹೊಟ್ಟೆಯ ಉರಿ ಶಮನವಾಗುತ್ತೆ. ಆದರೆ ಇವತ್ತೇನು ಮಾಡ್ತಾ ಇದ್ದೀವಿ, ಹೊಟ್ಟೆ ಉರಿ ಬಂತ ಜಲುಸಿಲ್ ತಗೋತೀವಿ, ಜಲುಸಿನಲ್ಲಿ ಶುಗರ್ ಇರುತ್ತೆ, ಶುಗರ್ ಇರೋರಿಗೆ ಶುಗರ್ ರೈಸ್ ಆಗುತ್ತೆ, ಒಂದಕ್ಕೆ ಹೋಗಿ ಮತ್ತೊಂದು ಆಗುತ್ತೆ. ಪ್ರತಿಯೊಂದು ಕಾಯಿಲೆಗಳಿಗೂ ಔಷಧಿ ಇದೆ, ಪ್ರತಿಯೊಂದು ಔಷಧಿಯು ಮತ್ತೊಂದು ಕಾಯಿಲೆಯನ್ನು ಹುಟ್ಟಾಕ್ತಾ ಇದೆ. ಹಾಗಾಗಿ ಇವತ್ತು ನಮ್ಮ ಒತ್ತು ಆಲ್ಟರ್ನೇಟಿವ್ ಮೆಡಿಸಿನ್ ಕಡೆಗೆ ಹೋಗಬೇಕು. ಅಷ್ಟೇ ಅಲ್ಲ, ಇವತ್ತು ವಿಶ್ವ ಆರೋಗ್ಯ ಸಂಸ್ಥೆ ಕೂಡ ನಮ್ಮ ಭಾರತವನ್ನು ಕೇಂದ್ರೀಕೃತ ಮಾಡಿಕೊಂಡು ಈ ಆಲ್ಟರ್ನೇಟಿವ್ ಥೆರಪಿ ಬಗ್ಗೆ ರಿಸರ್ಚ್ ಮಾಡೋಕ್ಕೆ ಫಂಡ್ಗಳನ್ನು ಇವತ್ತು ಒದಗಿಸ್ತಾ ಇದೆ. ವಿಶೇಷವಾಗಿ ಈ 21ನೇ ಶತಮಾನದಲ್ಲಿ ಇದೊಂದು ಹೊಸ ಸುದ್ದಿ ನಮಗೆ ಆಲ್ಟರ್ನೇಟಿವ್ ಟ್ರೀಟ್ಮೆಂಟ್ಗೆ. ಯಾವಾಗ ವಿಶ್ವಸಂಸ್ಥೆಯವರು ನಮ್ಮ ಕಡೆ ಗಮನ ಕೊಟ್ಟಿದ್ದಾರೋ, ಮುಂದೊಂದು ದಿನ ಈ ಅಳಲೆಕಾಯಿ ಪಂಡಿತಗಳು ನಾವು ಏನು ಹೇಳ್ತಾ ಇದ್ದೀವಿ ಮಾಡ್ತಾ ಇದ್ದೀವಲ್ಲ, ಇದಕ್ಕೆಲ್ಲ ತಿರ್ಗಾ ಮರು ಹುಟ್ಟು ಬರುತ್ತೆ. ಅಲ್ಲಿವರೆಗೂ ಕಾಯೋದು ಬೇಡ. ಯಾಕಂದರೆ ಎಷ್ಟೋ ಸತಿ ಏನಾಗುತ್ತೆ ಅಂತಂದರೆ, ನಾವೆಲ್ಲ ಆಗಲಿ ರಿಸರ್ಚ್ ಆಗಲಿ ಆಮೇಲೆ ಉಪಯೋಗಿಸೋಣ ಅನ್ನೋ ಒಳಗೆ ನಾವೇ ಇರೋದಿಲ್ಲ. ಹಾಗಾಗಿ ಇವತ್ತು ಗೊತ್ತಿರುವಂತಹ ವಿದ್ಯೆಗಳನ್ನು ಉಪಯೋಗಿಸ್ಕೊಂಡು ನಮ್ಮ ಆರೋಗ್ಯಗಳನ್ನು ಸುಧಾರಿಸ್ಕೊಳ್ಳೋಣ ಅಲ್ವಾ? ನಮ್ಮ ಆರೋಗ್ಯ ಆಯಿತು. ನಮ್ಮ ಜೀವನದಲ್ಲಿ ಏನಾಗುತ್ತೆ, ಬರೀ ಆರೋಗ್ಯನೇ ಮುಖ್ಯ ಅಲ್ಲ, ಆರೋಗ್ಯ ಎಲ್ಲ ಚೆನ್ನಾಗಿರುತ್ತೆ. ಆದರೆ ನಮ್ಮ ಅಕ್ಕಪಕ್ಕಗಳಲ್ಲಿ ನಮ್ಮ ಸ್ನೇಹಿತರುಗಳನ್ನು ನೋಡಿದಾಗ ಅವು ಕೆಲವರು ಜಯಶೀಲರಾಗಿರ್ತಾರೆ, ಕೆಲವರು ಜೀವನದಲ್ಲಿ ಸಕ್ಸಸ್ ಆಗಿರ್ತಾರೆ, ನಾವು ಆಗಿರೋದಿಲ್ಲ. ಆವಾಗ ಏನಾಗುತ್ತೆ, ಹೊಟ್ಟೆ ಕರುಬತ್ತೆ, ಜಲಸು ಬರುತ್ತೆ, ಅಸೂಯೆ ಬರುತ್ತೆ. ಅಸೂಯೆ ಬಂದಾಗ ಏನಾಗುತ್ತೆ, ಸಾಮಾನ್ಯವಾಗಿ ನಿಮಗೆ ಗೊತ್ತಿರುತ್ತೆ, ಅಸೂಯೆ ಬಂದಾಗ ತಲೆಯಲ್ಲಿ ಅಸೂಯೆ ಬಂತು ಅಂತ ಯಾರೂ ಹೇಳಲ್ಲ, ತೊಡೆಯಲ್ಲಿ ಅಸೂಯೆ ಬಂತು ಅಂತ ಹೇಳಲ್ಲ, ಅಯ್ಯೋ ನನ್ನ ಹೊಟ್ಟೆಯಲ್ಲಿ ಸಂಕಟ ಆಯಿತು ಅಂತ ಹೇಳ್ತಾರೆ. ಅಂದರೆ ಕೆಲವೊಂದು ದೇಹದ ಆರ್ಗನ್ಗಳು ಏನಿದೆಯಲ್ಲ, ಅಂಗಾಂಗಗಳು ತಕ್ಕಂಗೆ ದೇವರುಗಳು ಮಾಡಿರ್ತಾನೆ. ಶಕ್ತಿ ತೋರಿಸ್ಬೇಕಾದ್ರೆ ತೊಡೆಯನ್ನು ತಟ್ಟಿ ತೋರಿಸ್ತಾರೆ, ಅಂದರೆ ತೊಡೆಯಲ್ಲಿ ಶಕ್ತಿ ಇರುತ್ತೆ ಅಥವಾ ಬಾಹುಗಳಲ್ಲಿ ಶಕ್ತಿ ಇರುತ್ತೆ. ಹಾಗೆಯೇ ಸಂಕಟ ಆಗಬೇಕಾದ್ರೆ ಹೊಟ್ಟೆ, ಅಂದರೆ ಹೊಟ್ಟೆಯಲ್ಲಿರುವಂತಹ ಅಂಗಾಂಗಗಳಿಂದ ಸಂಕಟ ಆಗುತ್ತೆ. ಆ ಸಂಕಟ ಸಮನ ಆಗಬೇಕು ಅಂತಂದರೆ ಅಲ್ಲಿಗೆ ಅಕ್ಕಿ ಮತ್ತು ಹೆಸರುಬೇಳೆ ಕಾಳುಗಳು ಆಗುತ್ತೆ. ಒಂದು ವ್ಯಕ್ತಿ ಯಾವಾಗ ಇನ್ನೊಬ್ಬರ ಬಗ್ಗೆ ಜಲಸ್ ಪಡ್ತಾನೆ, ಅಸೂಯೆ ಪಡ್ತಾನೆ, ಅವನಿಗೆ ಹೊಟ್ಟೆಗೆ ಸಂಬಂಧಪಟ್ಟಂತಹ ತೊಂದರೆಗಳಾಗತ್ತೆ. ಆಯಿತಾ? ಆಗ ನಾವು ಏನು ಮಾಡಬೇಕು ನೋಡಿ, ಪ್ರಪಂಚದಲ್ಲಿರೋ ಜನಗಳನ್ನು ಮೂರು ಗುಂಪುಗಳಾಗಿ ವರ್ಗ ಮಾಡೋಣ. ಹೇಗೆ ಅಂತ ಕೆಲವರು ಜನ ಏನು ಮಾಡ್ತಾರೆ ಅಂದರೆ, ಹುಟ್ಟಿನಿಂದನೇ ಅವ್ರಿಗೆ ಎಲ್ಲ ರೀತಿಗಳಲ್ಲೂ ಕೂಡ ಅನುಕೂಲಗಳಿರುತ್ತೆ. ಮನೆಯಲ್ಲಿ ಎಲ್ಲ ಕೆಲಸಗಳಲ್ಲೂ ಜಯಶಾಲಿಯಾಗಿರ್ತಾರೆ, ಒಳ್ಳೆಯ ತಂದೆ ತಾಯಿ ಇರ್ತಾರೆ, ದುಡ್ಡು ಕಾಸು ಇರುತ್ತೆ, ಅವ್ರಿಗೆ ಓದು ಕಡೆ ಗಮನ ಕೂಡ ಇರುತ್ತೆ, ಅವರ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಯಾವುದೇ ಕಷ್ಟ ಇಲ್ಲದೇ ಅವರು 100ಕ್ಕೆ 100 ಮಾರ್ಕ್ಸ್ಗಳನ್ನ ತಗೊಂಡು ಒಳ್ಳೆಯ ಕೆಲಸ ಸಿಕ್ಕಿ, ಒಳ್ಳೆಯ ಯೂನಿವರ್ಸಿಟಿನಲ್ಲಿ ಸೆಲೆಕ್ಷನ್ ಆಗಿ, ಒಳ್ಳೆಯ ಕೆಲಸದಲ್ಲಿ ಬಂದು ಕೂಡ ಚಿಕ್ಕ ವಯಸ್ಸಲ್ಲೇ ಮದುವೆ ಕೂಡ ಆಗಿ, ಬೇಗ ಮಕ್ಕಳೂ ಆಗಿ ಸುಖ ಸಮೃದ್ಧಿಯಿಂದ ತೇಲ್ತಿರ್ತಾರೆ. ಅದು ಒಂದು ವರ್ಗದ ಜನ. ಇನ್ನೊಂದು ವರ್ಗ ಏನಾಗಿರುತ್ತೆ ಅಂದರೆ, ಎಲ್ಲ ಇರುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ, ಎಲ್ಲದರಲ್ಲೂ ಫೇಲ್ಯೂರು, ಮನೆಯಲ್ಲಿರುವಂತಹ ವಾತಾವರಣ, ದುಡ್ಡು ಕಾಸು ಇರೋದಿಲ್ಲ, ಆಸೆ ಇದ್ರೂ ಕೂಡ ಏನೂ ಮಾಡೋಕ್ಕಾಗೋದಿಲ್ಲ, ಆಮೇಲೆ ಆಸಕ್ತಿನೇ ಇರೋದಿಲ್ಲ. ಅದಕ್ಕೆ ಜನ್ಮಾಂತರದ ಕರ್ಮಗಳು ಅಂತ ಹೇಳ್ತೀವಿ. ಕೆಲವೊಂದು ಸಲ ಏನಾಗ್ಬಿಡುತ್ತೆ ಅಂತಂದರೆ, ನಾವು ಎಷ್ಟೇ ಬುದ್ಧಿವಂತರಾದರೂ ಕೂಡ ಈ ಒಂದು ಕರ್ಮದ ಜಾಲದಿಂದ ನಾವು ಹೊರತಲ್ಲ. ನಾವು ಯಾವುದೋ ಜನ್ಮದಲ್ಲಿ ಮಾಡಿದಂತಹ ಕರ್ಮ ಪಾಪ ಪಿಶಾಚಿಗಳ ಥರ ನಮ್ಮ ಅಂಟ್ಕೊಂಡು ಈ ಜನ್ಮದಲ್ಲಿ ನಾವು ಏನೇ ಕೆಲಸ ಮಾಡೋಕ್ಕೋದ್ರೂ ಕೂಡ ಫೇಲ್ಯೂರ್ ಆಗ್ತಾ ಇರ್ತೀವಿ. ನಮ್ಮ ಮುಂದೆ ಒಬ್ಬ ಮನುಷ್ಯ ಕೋಟ್ಯಾಧಿಪತಿಯಾಗಿ ಪಾಯಸ ಚಿನ್ನದ ಪಾತ್ರೆಯಲ್ಲಿ ಕುಡಿತಿರ್ತಾನೆ, ಅವನ ಮುಂದೆ ನಾವು ಕರಟದಲ್ಲಿ ಕಾಫಿಯನ್ನು ಕುಡಿಯುವಂತಹ ಪರಿಸ್ಥಿತಿ ಈ ಜನ್ಮದಲ್ಲಿ ಬಂದಿರುತ್ತೆ. ಅದನ್ನು ನಾವು ಕೂಲಂಕಷವಾಗಿ ಅಬ್ಸರ್ವ್ ಮಾಡಿದಾಗ ಏನಾಗುತ್ತೆ, ಅದಕ್ಕೆ ನಾವು ಹೇಳ್ತಾ ಇರ್ತೀವಿ, ನಮ್ಗೆ ಗೊತ್ತಿಲ್ಲದೇನೆ ಅಯ್ಯೋ ನಮ್ಮ ಕರ್ಮ ಅಂತ ಹೇಳ್ತಾ ಇರ್ತೀವಿ, ಅದು ನಿಜ. ಇನ್ನು ಮೂರನೆಯ ವರ್ಗ ಒಂದು ಜನ ಇದೆ, ಅವರಿಗೆ ಅದೃಷ್ಟನೂ ಚೆನ್ನಾಗಿರುತ್ತೆ, ಮಾಡೋಕ್ಕೆ ಆಸೆನೂ ಇರುತ್ತೆ, ಆದರೆ ಅವರಿಗೆ ಮಾಡಲ್ಲೇ ಇರೋದಿಲ್ಲ. ಅಂದರೆ ಯಾರು ಪ್ರೋತ್ಸಾಹ ಕೊಡುವಂತಹ ಜನವೇ ಇರೋದಿಲ್ಲ. ಚೆನ್ನಾಗಿ ಎಜುಕೇಷನ್ ಇರುತ್ತೆ, ನಾಲೆಡ್ಜ್ ಇರುತ್ತೆ, ಪ್ರತಿಯೊಬ್ಬರು ಚೆನ್ನಾಗಿ ಮಾತಾಡೋರು ಇರ್ತಾರೆ, ಒಳ್ಳೆ ಇಂಗ್ಲೀಷ್ ಇರುತ್ತೆ, ಎಲ್ಲ ಇರುತ್ತೆ, ಆದರೆ ಮಾರ್ಗದರ್ಶನವೇ ಇರೋದಿಲ್ಲ. ಅಂಥವ್ರು ಏನು ಮಾಡ್ತಾರೆ, ಒದ್ದಾಡ್ತಾ ಇರ್ತಾರೆ. ಸೊ ಈ ಮೂರು ವರ್ಗದ ಜನದಲ್ಲಿ ಒಂದು, ಎಲ್ಲ ಸೌಕರ್ಯಗಳಿಂದ ಇದ್ದುಕೊಂಡು ಮೇಲೆ ಮೇಲೆ ಬರ್ತಾ ಇರೋರು ಚೆನ್ನಾಗಿರ್ತಾರೆ, ಅವ್ರನ್ನ ಬಿಟ್ಟು ಬಿಡೋಣ. ಇನ್ನೊಂದು, ಅವರ ಅದೃಷ್ಟನೇ ಆಗಿರುತ್ತೆ, ಅವರ ಕರ್ಮ ಸಿದ್ಧಾಂತದಿಂದ ಅವರು ತೊಂದರೆ ಅನುಭವಿಸ್ತಾ ಇರ್ತಾರೆ, ಅವ್ರನ್ನೂ ಕೂಡ ಪಕ್ಕಕ್ಕೆ ಇಡೋಣ. ಯಾಕಂದರೆ ಅದಕ್ಕೂ ಕೂಡ ಸೊಲ್ಯೂಷನ್ ಇದೆ. ಯಾಕಂದರೆ ಕರ್ಮಗಳನ್ನು ಕಡಿಮೆ ಮಾಡಿಕೊಂಡು ಹಳೆಯ ತಪ್ಪುಗಳಿಂದ ತಮ್ಮ ತಪ್ಪುಗಳನ್ನು ತಿದ್ದುಕೊಂಡು ಸರಿ ಮಾಡಿಕೊಂಡಾಗ ಆ ವ್ಯಕ್ತಿಯು ಕೂಡ ಮುಂದೆ ಒಂದು ದಿನ ಸರಿ ಹೋಗ್ತಾರೆ. ಕೆಲವರು ಹೇಳ್ತಾರೆ, ನಾನು ಇಷ್ಟೆಲ್ಲ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾಯಿದ್ದೀನಿ, ಇಷ್ಟು ದಾನ ಧರ್ಮಗಳನ್ನು ಮಾಡ್ತಾಯಿದ್ದೀನಿ, ನನಗೆ ಯಾಕೆ ಒಳ್ಳೇದಾಗ್ತಾ ಇಲ್ಲ ಅಂತ ಅವ್ರ ಬಾಯಲ್ಲಿ ಬರುತ್ತೆ. ಯಾವಾಗ ಹಳೆಯ ಪಾಪ ಕರ್ಮಗಳ ಎಫೆಕ್ಟ್ ಕಡಿಮೆ ಆಗುತ್ತೋ ಆಮೇಲೆ ಇವತ್ತು ನಾವು ಮಾಡಿರುವಂತಹ ಒಳ್ಳೆಯ ಕಾರ್ಯಗಳ ಫಲಗಳು ಬರುತ್ತೆ. ನಾವೇನು ಮಾಡ್ಬಿಡ್ತೀವಿ, ಅಯ್ಯೋ ನಂಗೆ ಇವಾಗ 60 ವರ್ಷ, ನಾವು 20 ವರ್ಷದಿಂದ ಒಳ್ಳೆ ಕಾರ್ಯ ದಾನ ಧರ್ಮಗಳನ್ನು ಮಾಡಿದ್ದೀನಿ, ನನಗೆ ಯಾಕೆ ಒಳ್ಳೇದು ಮಾಡ್ತಿಲ್ಲ, ದೇವರು ದಿಂಡ್ರೆ ಇಲ್ಲ ಅಂತ ಅಂತಾರೆ. ಅಂದರೆ ಅರ್ಥ, ನೀನು ಅಷ್ಟು ಕೆಟ್ಟ ಕೆಲಸಗಳನ್ನು ಮಾಡಿರ್ತೀಯ, ಅದು ಕಡಿಮೆ ಆಗಿ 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 ಝೀರೋ ಆದಮೇಲೆ ಈಗಿನ ಅಕೌಂಟ್ ಸ್ಟಾರ್ಟ್ ಆಗುತ್ತೆ, ಅಲ್ಲಿವರೆಗೂ ಕೂಡ ನೀನು ಸತ್ತು ಹೋಗ್ಬೋದು. ಆದರೆ ನಿಜವಾದ ಸತ್ಯ ಅಂತಂದರೆ ಆತ್ಮಕ್ಕೆ ಸಾವಿಲ್ಲ. ಇದು ಒಂದು ಆಧ್ಯಾತ್ಮಿಕ ವಿದ್ಯೆ. ಆತ್ಮಕ್ಕೆ ಸಾವಿಲ್ಲ. ನಾವು ಸತ್ತರೂ ಕೂಡ ನೆಕ್ಸ್ಟ್ ಇನ್ನೊಂದು ಜನ್ಮ ಹುಟ್ಟಿ ಇನ್ನೊಂದು ದೇಹದಲ್ಲಿ ನಾವು ಹುಟ್ಟು ಬರ್ತೀವಿ. ಆವಾಗ ನಮ್ಮ ಈ ಏನು ಒಳ್ಳೆ ಕೆಲಸ ಮಾಡಿರ್ತೀವಲ್ಲ ಅದು ಕಂಟಿನ್ಯೂಟಿ ಸ್ಟಾರ್ಟ್ ಆಗುತ್ತೆ. ಇದನ್ನೇ ಜ್ಞಾನೋದಯ, ಸೆಲ್ಫ್ ರಿಯಲೈಸೇಷನ್ ಅಂತ ಹೇಳೋದು. ಈಗ ಬುದ್ಧ ಇರ್ಬೋದು, ಯೇಸು ಇರ್ಬೋದು, ಇವರೆಲ್ಲ ಹೇಗೆ ಜ್ಞಾನೋದಯ ಆಯಿತು ಅಂತಂದರೆ ಈ ಜ್ಞಾನವನ್ನು ಯಾವ ಮನುಷ್ಯ ಸಂಪಾದನೆ ಮಾಡ್ತಾನಲ್ಲ ಅದನ್ನೇ ಜ್ಞಾನೋದಯ ಅಂತ ಅನ್ನೋದು. ಅಂದರೆ ಆತ್ಮಕ್ಕೆ ಸಾವಿಲ್ಲ, ಅದು ನಿರಂತರ, ಬೆಂಕಿಯಲ್ಲಿ ಸುಡುವುದಿಲ್ಲ, ನೀರಲ್ಲಿ ಕರಗುವುದಿಲ್ಲ, ಮುಂದೆ ಮುಂದೆ ಹೋಗ್ತಾ ಇರುತ್ತೆ. ನಾವೇನು ಅನ್ಕೊಂಡ್ಬಿಡ್ತೀವಿ, ಈ 120 ವರ್ಷ ನಾವು ಬದುಕಿದ್ದೀವಿ, ಈ ದೇಹದಲ್ಲಿ ಇದ್ದಾಗಲೇ ಎಲ್ಲ ಸುಖವನ್ನು ಅನುಭವಿಸಬೇಕು ಅಂತ ಅನ್ಕೊಂಡ್ಬಿಡ್ತೀವಿ. ಸುಖದ ಕಲ್ಪನೆ ಕೂಡ ನಮಗೆ ರಾಂಗು. ಆ ಕಲ್ಪನೆಯನ್ನು ಯಾವ ಮನುಷ್ಯ ಸರಿಯಾಗಿ ತಿಳ್ಕೊತಾನೆ ಅವನಿಗೆ ಜ್ಞಾನೋದಯ ಆಗಿದೆ ಅಂತ ಒಂದು ಅರ್ಥ. ಇದು ಎರಡನೆಯ ವರ್ಗ. ಇನ್ನು ಮೂರನೆಯ ವರ್ಗ ಏನಾಗಿರುತ್ತೆ, ಪಾಪ ಎಲ್ಲ ಕಷ್ಟಪಡ್ತಾರೆ, ಎಲ್ಲ ಆಸಕ್ತಿ ಇರುತ್ತೆ, IAS officer ಆಗಬೇಕು ಅಂತಿರುತ್ತೆ, ಎಲ್ಲ ಗುರಿಗಳು ಇಟ್ಕೊಂಡಿರ್ತಾರೆ, ಲ್ಯಾಂಗ್ವೇಜ್ ಚೆನ್ನಾಗಿರುತ್ತೆ, ಆದರೆ ಮಾಡೋಕ್ಕಾಗ್ತಿರಲ್ಲ, ಫೀಸ್ ಕಟ್ಟಕ್ಕೆ ದುಡ್ಡಿರೋದಿಲ್ಲ, ಆಮೇಲೆ ಒಂದು ಮಾಡೆಲ್ ಫಿಗರ್ ಸಿಗೋದಿಲ್ಲ. ಅಂಥವರಿಗೆ ಬೇಕಾಗಿದೆ ನಮ್ಮ ನಿಮ್ಮ ಸಹಾಯ. ಅಂಥವ್ರು ಹೇಗಿರ್ತಾರೆ? ಫಾರ್ ಎಕ್ಸಾಂಪಲ್, ಯಾವುದೋ ಒಂದು, ನಾ ಇತ್ತೀಚೆಗೆ ಒಂದು ಅನಾಥಾಶ್ರಮಕ್ಕೆ ಹೋಗಿದ್ದೆ. ಅಲ್ಲಿ ಒಂದು ಹೆಣ್ಣು ಮಗಳು, ಅವಳಿಗೇನು ಬ್ಯೂಟಿಫುಲ್ಲಾಗಿ ಇಂಗ್ಲೀಷ್ ಮಾತಾಡ್ತಾಳೆ. ಅಲ್ಲೂ ಕೂಡ ಕರ್ಮ ಸಿದ್ಧಾಂತ ವರ್ಕ್ ಆಗುತ್ತೆ. ಯಾವುದೋ ಒಂದು ಜನ್ಮದಲ್ಲಿ ಓದಿ ಮಾಡಿದಂತಹ ಆ ಮಗು ಈ ಜನ್ಮದಲ್ಲಿ ಅನಾಥಳಾಗಿದ್ದರೂ ಕೂಡ ಅವಳಲ್ಲಿ ಆ ಜ್ಞಾನಶಕ್ತಿ ಅಷ್ಟು ತುಂಬಿ ಹರಿತಾ ಇದೆ. ಆದರೆ ಅವಳು ಮಾತಾಡೋ ಇಂಗ್ಲೀಷು, ಅವಳ ಸ್ಟೈಲು, ಆ ಸಂಸ್ಕಾರ ನಿಜವಾಗ್ಲೂ ಕೈ ಮುಗಿಬೇಕು. ಕೇವಲ 18-19 ವರ್ಷದ ಏನೋ ಒಂದು ಹುಡುಗಿ. ನಮಗೆ ಆಶ್ಚರ್ಯ ಆಯಿತು ಕೇಳಿ, ಅವಳು ಮಾತುಕತೆಗಳು ಎಲ್ಲ ಕೇಳಿದಾಗ, ಅಯ್ಯೋ ಪಾಪ ಇವಳಿಗೆ ಯಾರು ಎಂಕರೇಜ್ಮೆಂಟ್ ಇಲ್ವಾ ಅಂತ.
ಆಗ ನಮಗೆ ದೇವ್ರಿಗೆ ಏನೊಂದು ಪ್ರಚೋದನೆಯನ್ನು ಕೊಟ್ಟು ಅವಳಿಗೆ ಒಂದು ವರ್ಷಕ್ಕೆ ಏನು ಖರ್ಚಾಗುತ್ತೋ ಅದನ್ನು ನಮ್ಮ ರೋಟರಿ ಸಂಸ್ಥೆಯಿಂದ ನಾವು ಎಲ್ಲ ಸೇರಿ ಜನಗಳು ಏನು ಮಾಡಿದ್ವು, ಫೀಸ್ ಅಂತ ಕೊಟ್ಬಿಟ್ಟು ಅವಳ ಮುಂದಿನ ಸ್ಟಡಿ ಮಾಡೋಕ್ಕೆ, ಡಿಗ್ರಿ ಓದೋಕ್ಕೆ ನಾವು ಸಹಾಯವನ್ನು ಮಾಡಿದ್ವು. ಇದು 5 ವರ್ಷಗಳ ಕತೆ. ಇವತ್ತು ಅವಳು ಹೆಸರನ್ನು ಹೇಳೋದು ಬೇಡ, ಒಂದು ಪ್ರಸಿದ್ಧ ನಮ್ಮ ಕರ್ನಾಟಕ ಸ್ಟೇಟಲ್ಲಿ IAS officer ಆಗಿದ್ದಾಳೆ ಬಂಧುಗಳೇ. ಇದು ಏನು ತೋರಿಸುತ್ತೆ ಅಂತಂದರೆ, ನಮ್ಮ ಸುತ್ತಮುತ್ತಲೇ ಗೊತ್ತಿಲ್ಲದಿರುವಂತಹ ಎಷ್ಟೋ ಜನ ಇಂತಹ ಪ್ರತಿಭೆಗಳು ಮಾಣಿಕ್ಯಗಳ ಥರ ಇದೆ. ನಾವು ಈ ಭೂಮಿ ಮೇಲೆ ಹುಟ್ಟಿರೋದು ಬರೀ ನಾವು ನಮ್ಮ ಆರೋಗ್ಯ, ನಮ್ಮ ಮಕ್ಕಳು ಮರಿಗಳನ್ನು ಸುಧಾರಿಸುವುದು ಅಷ್ಟೇ ಅಲ್ಲ, ನಮ್ಮ ಜೊತೆ ಬಂಧು ಬಾಂಧವರು ಯಾರು ಭೂಮಿ ಮೇಲೆ ಹುಟ್ಟಿದ್ದಾರೆ ಅವರಿಗೆ ನಮ್ಮ ಕೈಲಾದಷ್ಟು ಸಹಾಯ, ನಮ್ಮ ಊಟದಲ್ಲಿ ಸ್ವಲ್ಪ ಅರ್ಡ್ ಕೊಡೋಣ, ನಮ್ಮ ಅರ್ನಿಂಗಲ್ಲಿ ಸ್ವಲ್ಪ ಒಂದು 10 ಪೈಸಾ ಕೊಡೋಣ. ಹೀಗೆ 10-15 ಜನಗಳನ್ನು ಸೇರಿದಾಗ ಏನಾಗುತ್ತೆ, ಆ ಒಟ್ಟು ಶಕ್ತಿಯಲ್ಲಿ ಒಂದು ಕ್ರೋಢೀಕೃತ ಶಕ್ತಿ ಇರುತ್ತೆ. ಆ ಸಹಾಯ ಮಾಡಿದಾಗ ಆ ವ್ಯಕ್ತಿಗಳು ಮುಂದೆ ಬಂದು ನಮ್ಮ ಒಂದು ಈ ಸಮಾಜಕ್ಕೆ ಒಂದು ಆಸ್ತಿ ಆಗ್ತಾರೆ ಅಲ್ವಾ. ಹಾಗಾಗಿ ನಾವು ಏನು ಮಾಡಬೇಕು ಅಂದರೆ, ನಮ್ಮ ಸುತ್ತಲೂ ಕಣ್ಣಾಡಿಸಿದಾಗ ಇಂತಹ ಮಾಣಿಕ್ಯಗಳನ್ನು ಹುಡುಕಿ ಅವರುಗಳಿಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡೋಣ. ನಾವು ಒಬ್ಬರೇ ಎಲ್ಲನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸಂಘಟನೆಗಳನ್ನು ಉಪಯೋಗಿಸಿಕೊಂಡು, ರೋಟರಿ ಇರ್ಬೋದು, ಲಯನ್ಸ್ ಇರ್ಬೋದು, ಮತ್ತೊಂದು ಈ ರೀತಿಯ ಸಂಘಟನೆಗಳನ್ನು ಉಪಯೋಗಿಸ್ಕೊಂಡು ಒಳ್ಳೆಯ ಧ್ಯೇಯದಿಂದ ಇಂತಹ ಮಕ್ಕಳಿಗೆ ನಾವು ಸಹಾಯವನ್ನು ಮಾಡಿದಾಗ, ಸಕಾರಾತ್ಮಕ ಭಾವನೆಗಳನ್ನು ತುಂಬಿದಾಗ, ಅವರು ನಕಾರಾತ್ಮಕವಾಗಿ ಹಾಳಾಗ್ತಿರೋರನ್ನ ಸಕಾರಾತ್ಮಕವಾಗಿ ಪಾಸಿಟಿವ್ ಒಂದು ಫೀಲ್ಡ್ಗೆ ತಂದಾಗ ಸಮಾಜಕ್ಕೆ ಒಳ್ಳೆಯದಾಗುತ್ತೆ ಅಲ್ವಾ. ಕೇವಲ ನಮ್ಮ ಆರೋಗ್ಯ, ನಮ್ಮ ಒಂದು ಮನೆ ತುಂಬೋದು ಇಷ್ಟನ್ನೇ ನೋಡ್ತಾ ಇರೋದಲ್ಲ, ಸಮಾಜದಲ್ಲಿರುವಂತಹ ಜನಗಳನ್ನು ಅಪ್ಲಿಫ್ಟ್ ಮಾಡುವುದೇ ಒಂದು ಸಾಕಾರ. ಯಾವಾಗ ನಾವು ಮತ್ತೊಬ್ಬರಿಗೆ ಸಹಾಯ ಮಾಡ್ತೀವೋ ಮುಂದೊಂದು ಕಾಲದಲ್ಲಿ ಅದೇ ನಮಗೆ ಪಾಸಿಟಿವ್ ಕರ್ಮಗಳಾಗತ್ತೆ. ಹಾಗಾಗಿ ಮುಂದೊಂದು ದಿನಗಳಲ್ಲಿ ಈ ಜನ್ಮದಲ್ಲೇ ಇರ್ಬೋದು ಅಥವಾ ಮುಂದಿನ ಜನ್ಮದಲ್ಲಿರ್ಬೋದು, ನಾವು ಮಾಡಿರೋ ಕರ್ಮಗಳೆಲ್ಲ ಕಳೆದು ಒಳ್ಳೆಯ ಕರ್ಮಗಳ ಲಿಸ್ಟಿಗೆ ಇದು ಆ್ಯಡಪ್ ಆಗ್ತಾ ಹೋಗುತ್ತೆ, ಕ್ರೋಢೀಕೃತ ಆಗ್ತಾ ಹೋಗುತ್ತೆ. ಆವಾಗ ಏನಾಗುತ್ತೆ, ಆ ಜನ್ಮದಲ್ಲಿ ನಮ್ಮ ಮಕ್ಕಳ ಮರುಗಳಿಗೂ ಕೂಡ ಒಳ್ಳೆಯ ಐಶ್ವರ್ಯ, ಜ್ಞಾನ, ಆರೋಗ್ಯ ಎಲ್ಲ ಉತ್ಪತ್ತಿಯಾಗತ್ತೆ. ಬರೀ ಆರೋಗ್ಯ, ಐಶ್ವರ್ಯ, ಜ್ಞಾನ ಬರೀ ನಾವು ಸಂಪಾದನೆ ಮಾಡುವುದಲ್ಲ, ನಾವು ಮಾಡುವ ಕರ್ಮ ಸಿದ್ಧಾಂತದ ಮೇಲೆ ಇದು ಎಲ್ಲ ನಿಂತಿದೆ. ನಮ್ಮ ಎಲ್ಲ ಹಿಸ್ಟ್ರಿಗಳನ್ನು ಅವಲೋಕನ ಮಾಡಿದಾಗ ಇದು ಸಿದ್ಧಾಂತವಾಗಿ ಪೂರ್ವಾಗಿದೆ. ಯಾವುದೇ ಮನುಷ್ಯ ಒಂದು ಉನ್ನತ ಮಟ್ಟಕ್ಕೆ ಬಂದಿದ್ದಾನೆ ಅಂತಂದರೆ ಅವನು ಅಷ್ಟು ಅರ್ನ್ ಮಾಡಿರ್ತಾನೆ. ಅಂದರೆ ಅದು ಈ ಜನ್ಮದಲ್ಲಿರ್ಬೋದು, ಮತ್ತೊಂದು ಜನ್ಮದಲ್ಲಿರ್ಬೋದು. ಹಾಗಾಗಿ ಪ್ರತಿಯೊಂದು ಜಾತಿ, ಮತ, ಧರ್ಮಗಳ ಒಳಗಿನ ಸಾರ ಇಷ್ಟೇ. ಏನು? ಮತ್ತೊಬ್ಬರಿಗೆ ಸಹಾಯ ಮಾಡಿ, ಇನ್ನೊಬ್ಬರಿಗೆ ಕೆಳವರ್ಗದಲ್ಲಿರೋರನ್ನ ಮೇಲ್ವರ್ಗಕ್ಕೆ ತಗೊಂಬನ್ನಿ, ಮಾನಸಿಕವಾಗಿ ಅವ್ರನ್ನ ಅಪ್ಲಿಫ್ಟ್ ಮಾಡಿ, ಜ್ಞಾನವನ್ನು ಹಂಚಿ. ಹಾಗೆ ಮಾಡಿದಾಗ ಏನಾಗುತ್ತೆ, ಇಡೀ ಸಮಾಜವೇ ಒಂದು ಹೈಯರ್ ಲೆವೆಲ್ಗೆ ಬರುತ್ತೆ. ಅಷ್ಟೇ ಅಲ್ಲ, ಇನ್ನೊಬ್ಬರನ್ನ ಮೇಲೆ ತಂದಾಗ ಆಗುವಂತಹ ಅನುಭವ ಇದೆಯಲ್ಲ, ಆನಂದ, ಅದು ಬಹಳ ವಿಶೇಷ. ಅದಕ್ಕೆ ಹೇಳ್ತೀವಿ ಸಂತೋಷ ಮತ್ತು ಆನಂದ.
ಆನಂದ ಅನ್ನೋದು ಒಂದು ಮಾನಸಿಕ ಸ್ಥಿತಿ ಅಷ್ಟೇ. ಸಂತೋಷ ನಾವು ಅದನ್ನು ಅನುಭವಿಸುವುದು. ಯಾವಾಗೂ ಸಂತೋಷ ಅಂದರೆ ಉತ್ಸಾಹದಿಂದ ಮಾಡುವ ಕೆಲಸಕ್ಕೆ ಸಂತೋಷ ಅಂತ ಹೇಳ್ತೀವಿ. ಉತ್ಸಾಹದಿಂದ ಮಾಡುವ ಕೆಲಸ ಈಗ ಸಂತೋಷ ಕೊಟ್ಟು ನಾಳೆ ಆನಂದ ಕೊಡದೇ ಇರಬಹುದು. ಅದಕ್ಕೆ ಉದಾಹರಣೆ ನಾವು ಡ್ರಗ್ಸ್ ಇರ್ಬೋದು, ಅಫೀಮ್ ಇರ್ಬೋದು. ಅದು ಉತ್ಸಾಹದಿಂದ ಸಂತೋಷ ಪಡ್ತೀವಿ, ಅದರಲ್ಲಿ ಆನಂದ ಸಿಗೋದಿಲ್ಲ, ಅದರಿಂದ ತೊಂದರೆ ಆಗತ್ತೆ. ಆದರೆ ನಾವು ಮಾಡಬೇಕಾದ ಕೆಲಸ ಏನು ಅಂದರೆ ಉತ್ಸಾಹದಿಂದ ಆನಂದ ಸಂತೋಷದಿಂದ ಕೆಲಸವನ್ನು ಮಾಡಿ ಉತ್ಸಾಹಭರಿತವಾಗಿ ಕೊನೆಗೆ ನಮ್ಮ ಮನಸ್ಥಿತಿ ಆನಂದಮಯವಾಗಿರಬೇಕು. ಅದು ಸಿಗಬೇಕಾದ್ರೆ ಏನು ಮಾಡಬೇಕು? ಕೇವಲ ದಾನ ಧರ್ಮ ಸಹಾಯಗಳಿಂದ ಮಾತ್ರ ಈ ಆನಂದದ ಸ್ಥಿತಿ ಬರುತ್ತೆ ಬಂಧುಗಳೇ. ನೀವು ಎಷ್ಟೇ ಕೋಟಿ ಕೋಟಿ ಇದ್ದರೂ ಕೂಡ ಆ ಆನಂದದ ಸ್ಥಿತಿ ಬರೋದಿಲ್ಲ. ಯಾವಾಗ ನೀವು ಬಡವರಿಗೆ ಸಹಾಯ ಮಾಡ್ತೀರಾ, ಇನ್ನೊಬ್ಬರಿಗೆ ಸಹಾಯ ಮಾಡದೆ ಅವರು ಚೆನ್ನಾಗಿದ್ದಾರೆ ಅಂತ ಒಂದು ತೃಪ್ತಿ ಬರುತ್ತಲ್ಲ ನಿಮಗೆ, ಅದನ್ನೇ ಆನಂದದ ಸ್ಥಿತಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಸಂತೋಷ ಮತ್ತು ಆನಂದ. ನಾವು ಸುಮ್ಮನೆ ಅಂದ್ಬಿಡ್ತೀವಿ ಅವನು ಸಂತೋಷವಾಗಿದ್ದಾನೆ, ಅವನು ಆನಂದವಾಗಿದ್ದಾನೆ ಅಂತ ಅಂದ್ಬಿಟ್ಟು. ಅದು ಸುಳ್ಳದು. ಸಂತೋಷ ಅನ್ನೋದು ಒಂದು it is ಕ್ರಿಯೆ. ಅದು ನಾವು ಉತ್ಸಾಹದಿಂದ ಮಾಡುವಂತಹ ಒಂದು ಕ್ರಿಯೆಗೆ ಸಂತೋಷ ಅಂತ ಹೇಳ್ತೀವಿ. ಸಂತೋಷ ಯಾವುದರಿಂದ ಕೂಡ ಬರ್ಬೋದು, ಆದರೆ ಆನಂದ ಇದೆಯಲ್ಲ, that is ultimate. ಅದಕ್ಕೆ ಕೆಲವು ಗುರುಗಳು ಅವರ ಹೆಸರುಗಳಲ್ಲಿ ಆನಂದ ಆನಂದ ಆ ಪದಗಳನ್ನು ಸೇರಿಸ್ಕೋತಾರೆ. ಬರೀ ಹೆಸರುಗಳನ್ನು ಸೇರಿಸ್ಕೊಂಡ್ರೆ ಸಾಲದು, ಅವರ ಜೀವನ ಶೈಲಿಯೇ ಆನಂದಮಯವಾಗಿರಬೇಕು. ಹಾಗಾಗಿ ಈ ಲೋಕದಲ್ಲಿರ್ಬೋದು, ಪರಲೋಕದಲ್ಲಿರ್ಬೋದು, ಎಲ್ಲೇ ಹೋದರೂ ಕೂಡ ನಾವು ಮನಸ್ಸು ಆನಂದದ ಸ್ಥಿತಿಗೆ ಇರಬೇಕಾದ್ರೆ ಮಾಡಬೇಕಾದ ಕೆಲವು ತತ್ವಗಳಿವೆ. ಆ ತತ್ವಗಳನ್ನು ನಾವು ಅನುಸರಿಸಿದಾಗ ಏನಾಗುತ್ತೆ, ನಮ್ಮ ಜೀವನವೇ ಆನಂದವಾಗುತ್ತೆ. ಆನಂದ ಆಗೋದು ಒಳಗಿನಿಂದ, ಹೊರಗಿನ ಯಾವ ಘಟನೆಗಳು ಕೂಡ ನಮಗೆ ಆನಂದವನ್ನು ಕೊಡೋದಿಲ್ಲ ಬಂಧುಗಳೇ. ಹಾಗಾಗಿ ಮುಂದಿನ ಎಪಿಸೋಡ್ಗಳಲ್ಲಿ ಈ ಪ್ರಸಿದ್ಧವಾದ ಪವಿತ್ರವಾದ ಆನಂದ ಅಂದ್ರೇನು, ಅದನ್ನು ಹೇಗೆ ನಾವು ಪಡೆಯಬೇಕು ಅನ್ನೋ ಬಗ್ಗೆ ಮಾತಾಡೋಣ. ಅಲ್ಲಿವರೆಗೂ ಕೂಡ ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಶರಣು ಶರಣಾರ್ಥಿ.